ಹಾಯ್ ಹಲೋ ನಮಸ್ಕಾರ, ನಂದಿನಿ ಆಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಹಾಸನಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಐದು ಗಂಟೆಗೆ ಎದ್ದು ಆರು ಗಂಟೆಯಿಂದ ಮನೆಯಿಂದ ಬಿಟ್ಟು ಅಷ್ಟೊತ್ತಿಗೆ ನಮ್ಮ ನಮ್ಮನೆಯವರು ಕೂಡ ನಾನು ಅಂಗಡಿನ ಓಪನ್ ಮಾಡ್ತೀನಿ ಅಂತ ಅವರು ನಮ್ಮ ಜೊತೆ ಬಂದರು.
ನಮ್ಮ ಯಜಮಾನ್ರು ಅಂಗಡಿನ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು. ನಾವು ಹಂಗೆ ಸುಮ್ಮನೆ ನಿಂತಿದ್ದು ಬಸ್ ಬರುತ್ತೆ ಅಂತ. ಕತ್ತಲೆ ಅಂತೂ ಆಗಿತ್ತು, ಚಳಿ ಅಂತೂ ತುಂಬ ಇತ್ತು. ಬಸ್ ಬರುತ್ತೆ ಕಾದು ಅಂತ ಕಾದು ಕಾದು ಸುಸ್ತಾಗೋಯ್ತು.
ಆರೂವರೆ ಆರು ಗಂಟೆಗೆ ಬಂದವ್ರು ನಾವು. ಆರು ಗಂಟೆ ಆರೂವರೆ ಆದರೂ ಬಸ್ಸೇ ಬರಲಿಲ್ಲ. ಅದಂತ ಕಾಯ್ತಾ ಕೂತಿದ್ದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಅಂಗಡಿನ ಓಪನ್ ಮಾಡೇ ಬಿಟ್ಟರು.
ಇದೇ ನಮ್ಮ ಕೇಕ್ ಪ್ಯಾಲೇಸ್. ಇದೇ ನಮ್ಮ ಅಂಗಡಿ, ಎಸ್ ವಿ ಅಯ್ಯಂಗಾರ್ ಬೇಕ್ರಿ ಅಂತ ನಮ್ಮ ಅಂಗಡಿಯ ಹೆಸರು. ಇಲ್ಲಿ ನಿಮಗೆ ಫೋಟೋ ಕೇಕ್ಗಳು, ಪಪ್ಸು, ಆಮೇಲೆ tea, coffee, fresh juice, pastry cakes ಎಲ್ಲ ರೀತಿಯಾದಂತಹ ನಿಮ್ಗೆ ಏನೇನು ಬೇಕೋ ಅವೆಲ್ಲ ಐಟಮ್ಗಳೆಲ್ಲ ಸಿಗ್ತವೆ. ತುಂಬ ಚೆನ್ನಾಗಿರುವಂಥ ತುಂಬ ಐಟಮ್ಗಳನ್ನ ನಿಮ್ಮ ಕಣ್ಮುಂದೆನೇ ಮಾಡಿಕೊಡ್ತಾರೆ ಅವರೇ ಐದೇ ನಿಮಿಷಕ್ಕೆ. ಇವರೇ ನಮ್ಮ ಚೆಫು ರಘುಕುಮಾರ್ ಅಂತ. ರಘುಕುಮಾರ್ ಅವ್ರ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಈ ಕಡೆ ಬಂದಾಗ ಪ್ಲೀಸ್ ಯಾರಾದರೂ ಈ ಸೈಡ್ ಮಲ್ಪಟ್ಟಣ ಮತ್ತು ಹಾಸನ ಸೈಡ್ ಬಂದವರು ಪ್ಲೀಸ್ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಬೇಕಾಗಿರುವಂಥ ಬರ್ಡೇ ಕೇಕ್ ಆಗಿರ್ಬೋದು, ಆ್ಯನಿವರ್ಸರಿ ಕೇಕ್ ಆಗಿರ್ಬೋದು, ನೀವು ಯಾವ ಡಿಸೈನ್ ಹೇಳ್ತಾರೆ ಆ ಡಿಸೈನ್ನ ಅವರು ಕೇಕ್ನ ಮಾಡಿಕೊಡ್ತಾರೆ. ತುಂಬ ಟೇಸ್ಟಿಯಾಗಿ ಕೂಡ ಮಾಡ್ತಾರೆ. ನಿಮಗೆ ಐದು ನಿಮಿಷದಲ್ಲಿ ಫೋಟೋ ಕೇಕ್ಗಳು ಮತ್ತು ಫ್ರೆಶ್ ಜ್ಯೂಸ್ಗಳು ನಿಮಗೆ ಬೇಕು ಅಂತ ಅಂದರೆ ಆವಾಗಲೂ ಮಾಡಿಕೊಡ್ತಾರೆ.
ಆದರೂ ಬಸ್ ಬರಲೇ ಇಲ್ಲ, ಒಂದಿನ ಒಂದು ಬರುತ್ತೆ ಅಂತ ನಾವು ಕೂತಿದ್ದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಟೀ ಮಾಡ್ತೀನಿ, ಅಷ್ಟೊತ್ತಿಗೆ ಟೀ ಕುಡಿದು ಹೋಗಿರಂತೆ, ಇನ್ನೊಂದು ಬಸ್ಸಿಗೆ ಹೋಗಿರಂತೆ ಅಂತ ಕೂರಿಸ್ಕೊಂಡ್ರು. ಟೀ ಮಾತ್ರ ಸೂಪರಾಗಿತ್ತು. ನಮ್ಮ ಮನೆಯವರು ಗಟ್ಟಿ ಟೀ ಮಾಡುವಂಥದ್ದು. ಹಾಲು ಹಾಲನ್ನು ಹಾಲು ಮಾತ್ರ ಹಾಕ್ತಾರೆ, ನೀರು ಅದರೊಳಗೆ ನೀರು ಒಂಚೂರು ಹಾಕ್ತಾರೆ, ನೀರು ಜಾಸ್ತಿ ಹಾಕಲ್ಲ. ತುಂಬಾ ಸಖತ್ತಾಗಿ ಮಾಡ್ತಾರೆ ಟೀನ. ಈ ಕಡೆ ಬಂದಾಗ ಒಂದು ಸತಿ ವಿಸಿಟ್ ಮಾಡಿ ಆ ಟೀನ ಕುಡಿದು ನೋಡಿ. ಟೀ ಕುಡಿಯೋ ಹೊತ್ತಿಗೆ ಬಸ್ಸು ಬಂತು. ಬಸ್ ಹತ್ಕೊಂಡು ನಾವು ಅರಕಲಗೂಡಿಗೆ ಬಸ್ ಟಿಕೆಟ್ನ ತಗೊಂಡು ಚನ್ನಪಟ್ಟಣದಿಂದ ನಾವು ಅರಕಲಗೂಡಿಗೆ ಟಿಕೆಟ್ನ ತಗೊಂಡು ಅರಕಲಗೂಡಿಂದ ಮತ್ತೆ ಹಾಸನ್ಗೆ ಬಸ್ ರೆಡಿ ಇತ್ತು. ನಾವು ಹಾಸನ್ಗೆ ಹತ್ಕೊಂಡು ಹಾಸನ್ಗೆ ಹತ್ಕೊಂಡು ಇದು ಹಾಸನ ಬಸ್ ಸ್ಟ್ಯಾಂಡ್ಗೆ ನಾವು ಹಾಸನ್ಗೆ ನಾವು ಬಂದಿಳ್ದು. ತುಂಬಾ ವರ್ಷಗಳಾಗಿತ್ತು ನಾನು ಹಾಸನ ಬಸ್ ಸ್ಟ್ಯಾಂಡ್ಗೆ ಬಂದು ಒಂದು ವಾರದಿಂದ ಆಗಿತ್ತು. ಆದರೆ ನಾವು ಇದೇ ಥರ ಸುತ್ತಾಡಿ ಹಾಸನ್ಗೆ ಬಂದು ಓಡಾಡಿ, ನಾನು ಸೆಕೆಂಡ್ ಪಿ ಯುಲಿದ್ದಾಗ ನಾನು ಇಲ್ಲಿ ಬಂದಿದ್ದು. ನಾವು ಒಂದು ಕೆಲಸದ ಮೇಲೆ ಹೊರಟಿದ್ದು, ಅದಕ್ಕೋಸ್ಕರ ನಾವು ಆಟೋದಲ್ಲಿ ಹೊರಟು ಅಲ್ಲಿಂದ ನಾವು ಏನೇನು ಅಪ್ಲಿಕೇಶನ್ ಬೇಕು ಅವೆಲ್ಲ ಏನೇನು ನಾವು ಏನು ಕೆಲಸಕ್ಕೆ ಬಂದಿದ್ದೋ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದು. ವೆರಿ ಇಂಪಾರ್ಟೆಂಟ್ ಇದು. ನಮ್ಮ ಸ್ಕೂಲಲ್ಲಿ ಯಾರಾದರೂ ನಮ್ಮ ಕಾಲೇಜಲ್ಲಿ ಯಾರಾದರೂ ಇದನ್ನು ನೋಡಿದ್ರೆ ತುಂಬಾ ಇಷ್ಟಪಡ್ತಾರೆ. Because ಯಾಕಂದರೆ ನಾನು ಬಂದಿದ್ದು ಈಗ ಗಂಧದ ಕೋಟೆ, ಆರ್ ಸಿ ರೋಡಲ್ಲಿರುವಂತಹ ಗಂಧದ ಕೋಟೆ. ನಾವಿಲ್ಲಿ ಓದಬೇಕಾದ್ರೆ ತುಂಬ ಮರಗಳಿದ್ದವು, ಯಾ ಏನೂ ಇರಲಿಲ್ಲ ಇಲ್ಲಿ. ಫುಲ್ ಪಾರ್ಕು ಗೀರ್ಕು ಏನೂ ಇರಲಿಲ್ಲ. ನಾವು ಓದಬೇಕಾದ್ರೆ ಇಲ್ಲಿ ಬರೀ ಮರಗಳಿದ್ದವು, ಇಲ್ಲಿ ಒಂದು ಕೋರ್ಟ್ ಇತ್ತು. Because ಇವಾಗೆಲ್ಲ ಚೇಂಜ್ ಆಗಿದೆ. ಫೋರ್ ಫೈವ್ ಇಯರ್ಸ್ಗೆ ಇರಬರ ಹಾಸನ್ನೇ ಚೇಂಜ್ ಆಗಿದೆ. ತುಂಬಾ ಚೆನ್ನಾಗಿತ್ತು. ನಾನು ಓದಿದ್ದು ಕಾಲೇಜು ಸಹೋದರಿಯರ ಕಾಲೇಜು, ಪ್ರಧಾನ ಮತ್ತು ವಿಭಜಿತ ಕಾಲೇಜು. ಇದು ವಿಭಜಿತ ಕಾಲೇಜು, ಪಕ್ಕದಲ್ಲೇ ಇರೋದು ಪ್ರಧಾನ ಕಾಲೇಜು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ನಾನು ತುಂಬಾ ಇಷ್ಟಪಟ್ಟು ಓದಿದಂತಹ ಕಾಲೇಜದು ಗೌರ್ಮೆಂಟ್ ಗೌರ್ನಮೆಂಟ್ ಸ್ಕೂಲ್ ಕಾಲೇಜು. ಮತ್ತು ನಾವು ಅಲ್ಲೊಂದು ಎರಡು ಎರಡರಿಂದ ಮೂರು ಗಂಟೆ ಅಲ್ಲೇ ಕೂತ್ಕೊಂಡಿದ್ದು. ಹಾಗೆ ಹೊಟ್ಟೆ ಹಸಿತಿತ್ತು ಅಂತ ಹೇಳ್ಬಿಟ್ಟು ತಿಂಡಿ ತಿಂಡಿನ ನಾವು ಅಲ್ಲೇ ಆರ್ ಸಿ ರೋಡಲ್ಲಿರುವಂಥ ಒಂದು ಹೋಟೆಲ್ನಲ್ಲಿ ಮಾಡಿಕೊಂಡು ಎಲ್ಲ ಕೆಲಸ ಮುಗೀತು. ನಾವು ಮನೆಗೆ ಹೋಗಬೇಕು. ಆದರೆ ಅದೇ ಆರ್ ಸಿ ರೋಡಲ್ಲಿ ಒಂದು ಎಕ್ಸಿಬಿಷನ್ನ ಇಟ್ಟಿದ್ದರು, ಕಲಾ ದರ್ಶನ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಚೆನ್ನಾಗೇನೋ ಇತ್ತು ಕಣ್ಣಿಗೆ ಹಾಗೆ ತುಂಬಾ ಮೆಟೀರಿಯಲ್ಸ್ಗಳೆಲ್ಲ ಇದ್ದವು. ಆದರೆ ರೇಟ್ ನೋಡಿದ್ರೆ ಇನ್ನೊಂದು ಸರ್ತಿ ಹೋಗಬಾರ್ದು ಅನ್ನುವಷ್ಟು ದೊಡ್ಡ ರೇಟಿತ್ತು. ಎಲ್ಲದಕ್ಕೂ ರೇಟ್ ಜಾಸ್ತಿಯೇ ಇತ್ತು. ನಾವೇನು ತಗೊಳ್ಳೋದಕ್ಕೆ ಹೋಗಲಿಲ್ಲ ನಾವು.
ಮೊಟ್ಕೆ ಥರ. ಕಾಫಿ ಕುಡಿಯೋದು ಶೂ ಹೋಗಿರೋದು
ಭಯ ಕಿತ್ನಾ ಏಕ್ ಪೀಸ್ ಟೂ ಫಿಫ್ಟಿ.
ಅಲ್ಲೂ ಎಷ್ಟು ಚೆನ್ನಾಗವ ನೋಡಿ, ಚಿಕ್ಕ ಚಿಕ್ಕ
ಹ್ಞೂ
ಸಖತ್ತಾಗವ.
ನಮ್ಮ ಮುದ್ದು ಕಡೆ ಚೆನ್ನಾಗದ. ತ್ರೀ ಪೀಸ್ ಹಾಂ ನೈನ್ ಫಿಫ್ಟಿ.
ನೈನ್ ಫಿಫ್ಟಿ. ಇಲ್ಲಿ ಹೋದಾಗ ಎಷ್ಟು
ನೂರೈವತ್ತು ರೂಪಾಯಿ ಏನು ಹ್ಞೂ ಹ್ಞೂ ಕಿತ್ನಾ ಭಯ್ಯ?
ಇದು? ಇವು
ಹಂಡ್ರೆಡ್ ಹಂಡ್ರೆಡ್ ಅಂತ ತಾತೀರಾ? ಬಿದ್ರ ಮೇಲೆ ನಮ್ಮ ಹಂಡ್ರೆಡ್ ಮಾಡ್ತಾರೆ. ಇಲ್ಲ.
ಎಲ್ಲ ಇವಾಗ ಅಲ್ವಾ ನಮ್ದು ನೈಟ್ ಎಲ್ಲ ಬಿಡ್ತಾರಲ್ಲ ಅವಾಗ. ಅಲ್ದು ತುಮಕೂರಲ್ಲಿ.
ನೋಡೋದಕ್ಕೇನೋ ಎಲ್ಲನೂ ನೋಡ್ದೋ, ಆದರೆ ಇಲ್ಲಿನ ರೇಟ್ ಬೇಡಕ್ಕೆ ಬೇಡ ಅಪ್ಪ ಅಂತ ಅಲ್ಲಿಂದ ನಾವು ಹೊರಟು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೇನೋ, ಆದರೆ ದುಡ್ಡಿರೋರು ಮಾತ್ರ.
ಅಲ್ಲಿ ಹೋದರೆ ಒಳ್ಳೆಯದು. ವಿಷಯ ಏನಪ್ಪ ಅಂತ ಅಂದರೆ ಪ್ರೀ ಪಾಸ್ ಆಗಿರೋದ್ರಿಂದ ನಾವು ದುಡ್ಡು ಜಾಸ್ತಿ ತಗೊಂಡೋಗಲಿಲ್ಲ. ಅದಕ್ಕೆ ನಾವು ಯಾವ ಐಟಮ್ನ ಜಾಸ್ತಿ ತಗೊಳ್ಳೋಕ್ಕೂ ಹೋಗಲಿಲ್ಲ. ಸುಮ್ಮನೆ ನೋಡಿಕೊಂಡು ಎಕ್ಸಿಬಿಷನ್ಸ್ ಅಲ್ವಾ, ಏನೇನು ಇರುತ್ತೆ ಅಂತ ಹಂಗೆ ನೋಡಿಕೊಂಡು ನಾವು ಹಾಸನ ಬಸ್ ಸ್ಟ್ಯಾಂಡ್ ಕಡೆ ಹೊರಟು.
ಪ್ರಸಿದ್ಧ ಜಲಾಶಯಗಳಲ್ಲಿ ಒಂದಾದ ಹೇಮಾವತಿ ಜಲಾಶಯವು ನಮ್ಮ ಹಾಸನ ಡಿಸ್ಟಿಕ್ಕಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ, thank you for watching my video. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಾಲೋ ಮಾಡಿಲ್ಲ, ಅವರೆಲ್ಲ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching my video. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.